Hi hello good evening. So ಇವತ್ತಿನ ವ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ. ಯಾರೆಲ್ಲ ನನ್ನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ.
ಬೆಲ್ಟ್ ಬೇಕಾ?
ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ಈಗ ನಾನು ನಮ್ಮ ಅಕ್ಕ ಮನೇಲಿದ್ದೀನಿ. ಸೊ ಇವಾಗ ನಾನು ನಾನು ಕ್ಯಾಮ್ರಾ ತಿರ್ಗಿಸ್ಲಾ,
ಹೊಡೆದಾಕ್ಬಿಡ್ತೀನಿ ಈಗ.
ಅವಳು ರೆಡಿ ಆಗ್ತಾ ಇದ್ದಾಳೆ. ಸೊ ನಾನು ರೆಡಿ ಆಗ್ತಾ ಇದ್ದೀನಿ. So get ready with me ಅಂತ ಸಿಂಪಲ್ ಆಗಿ ಅಷ್ಟೇ, ಸುಮ್ಮನೆ ಒಂದು ಚಿಕ್ಕ ರೆಡಿ ಆಗಿಬಿಟ್ಟು. ಇಲ್ಲಿ ಕೋಡಿ ಕಟ್ಟೆ ಅಂತ ಇದೆ ಅಂತೆ. ಆ್ಯಕ್ಚುಲಿ ಈಗ ಟೈಮ್ ಫೈವ್ ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ಇಲ್ಲಿ ಯಾವ ಕಟ್ಟೆನೂ ಕಾಣಿಸಕ್ಕೆ ಸಿಗಲ್ಲ. ಬಟ್ ನಾವು ನಾಳೆ ಮತ್ತೆ ರಿಟರ್ನ್ ಆಗಬೇಕು, ನಾಳೆ ಬೇರೆ ಪ್ಲ್ಯಾನ್ ಇದೆ. ಸೊ ಹಾಗಾಗಿ ಹೋಗೋಕ್ಕಾಗಲ್ಲ. ಅಟ್ಲೀಸ್ಟ್ ಇವತ್ತು ಪ್ಲೇಸ್ ನೋಡ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಒಂದು ಐಡಿಯಾ ಬರುತ್ತೆ. ಇವಳು ಆಲ್ರೆಡಿ ಹೋಗಿ ಬಂದಿದ್ದಾಳಂತೆ. ಹಾಂ ನೋಡಿ ಇವಾಗ ಇಲ್ವಾ, ಅಲ್ಲಿ ಲೈಟ್ ಫ್ಲ್ಯಾಶ್ ಹೊಡೆಯುತ್ತೆ. ಇಲ್ವಾ, ಈ ಕಡೆ ಬಾ. ನೋಡಿ ಇಬ್ರು ಹಿಂಗೆ ರೆಡಿ ಆಗಿದ್ದೀವಿ, ಜೀನ್ಸ್ ಹಾಕೊಂಡು. ಅದೇ ಫೇಸ್ ತೋರ್ಸು. ನಾನು ಸ್ವಲ್ಪ ಈಗ ಗ್ಲೋ ಆಗಿದ್ದೀನಿ, ಅವಳಿಗಿಂತ ಅವಳಷ್ಟು ಕಲರ್ ಇಲ್ಲ, ಬಟ್ ಸ್ವಲ್ಪ ನಿಜನಾ ಹ್ಮ್ ಸ್ವಲ್ಪ ಕಲರ್ ಬಂದಿದ್ದೀನಿ. ಸೀಕ್ರೆಟ್ ಇವಳಿಂದನೇ ನನಗೆ ಸಿಕ್ಕಿದ್ದು. ಸೊ ಹಾಗೆ ಇವಾಗ ನಾವು ಹೊರಡಬೇಕು, ಹೋಗಿ ಸ್ವಲ್ಪ ಫೋಟೋ ಶೂಟ್ ಮಾಡ್ಸ್ಕೊಂಬರೋಣ ಅಂತ. ಹಾಗೆ ಅಲ್ಲಿ ದೇವಸ್ಥಾನ ಕೂಡ ಇದೆ ಅಂತೆ. ಸೊ ದೇವಸ್ಥಾನಕ್ಕೆ ಹೋದಂಗಾಗುತ್ತೆ. ದೇವಸ್ಥಾನಕ್ಕೆ ಹೋಗಲ್ಲ, ಸುಮ್ಮನೆ ಹೋಗಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ ಬರೋಣ, ನೆಕ್ಸ್ಟ್ ಟೈಮ್ ಬಂದಾಗ ಪ್ಲ್ಯಾನ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಈಗ ನಾನು ರೆಡಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದೀನಿ. ಸೊ ಜಸ್ಟ್ ಒಂದು ಫೌಂಡೇಶನ್, ಒಂದು ಕಾಂಪ್ಯಾಕ್ಟ್, ಒಂದು ಕಾಜಲ್, ಇಷ್ಟೇ ನಂದು, ಒಂದು ಲಿಪ್ಸ್ಟಿಕ್, ಇಷ್ಟೇ ನಂದು ಮೇಕಪ್ಪು. ಸೊ ಬನ್ನಿ ರೆಡಿ ಆಗೋಣ. ಫೌಂಡೇಶನ್ ಆಯಿತು. ಸೊ ಇವಾಗ ಕಾಂಪ್ಯಾಕ್ಟ್ ಹಾಕ್ತಾ ಇದ್ದೀನಿ. ಜಸ್ಟ್ ಕಾಂಪ್ಯಾಕ್ಟ್ ಸ್ವಲ್ಪನೇ ಹಾಕೋದು, ಜಾಸ್ತಿ ಏನು ಹಾಕಲ್ಲ. ಜಸ್ಟ್ ಅದೊಂದು ಫಿನಿಶಿಂಗ್ ಇರಲಿ ಅಂತ. ಇಲ್ಲಾಂದ್ರೆ ಕಾಂಪ್ಯಾಕ್ಟ್ ನಮ್ಗೆ ಜಾಸ್ತಿ ಹಾಕಿದ್ರೆ ಫೇಸ್ ಎಲ್ಲ ಬೆಳ್ ಬೆಳ್ಳು ಕಾಣಿಸ್ಬಿಡುತ್ತೆ. ಸೊ ಅದು ಫಿನಿಶಿಂಗ್ ಬರಲ್ಲ. ಹಾಗಾಗಿ ಆ್ಯಂಡ್ ಕಾಜಲ್, ಕಾಜಲ್ ಇಲ್ಲ the.
ಹ್ಞೂ
ಸೊ ನಂದು ಎಲ್ಲ ಮನೇಲಿ ಬಿಟ್ಟು ಬಂದಿದ್ದೀನಿ. ನಂದು ಎರಡು ಎತ್ಕೊಂಡ್ ಬಂದ್ಬಿಟ್ಟಿದ್ದಾಳೆ ಅವಳು ಲಾಸ್ಟ್ ಟೈಮ್ ಬಂದಾಗ. ಒಂದು ಇದು ಲಿಪ್ಸ್ಟಿಕ್, ಒಂದು ಲಿಪ್ ಲೈನರ್ ಒಂದು.
ಹಾಂ,
ಸೊ ಇವಾಗ ಕಾಜಲ್ ಹಾಕ್ತಾ ಇದ್ದೀನಿ.
ಮಿಸ್ ಆಗಿ ಬಂದ್ಬಿಟ್ಟಿದೆ.
ಓ ನಿಜ ಹೇಳು, ಬರೀ ಡವ್ ಮಾಡ್ತಾಳೆ.
ಸೀರಿಯಸ್ಲಿ. ಏಯ್ ನಿಜ, ನಾನು ಹಿಂದೇನು ತಗೊಂಡು ಬಂದಿಲ್ಲ, ನಾನು ತಗೊಂಡಿರೋದು ನನ್ನ ಮಗಳದು.
ಹೌದೌದು, ಮಿಸ್ ಆಗಿ ಬಂದು ಅದೇನು ಅದೇನು
Just shut up.
ಅದೆಲ್ಲ ಬೇಡ, ಅದೇನು ಅಳಿಯಲ್ಲ ಅತ್ತೆ ಮಗಳ ಗಂಡ ಅಂತ.
ನಡಿ ನಡಿ ಬೇಗ.
ಸೊ ಕಾಜಲ್ ಆಯ್ತು. ಆ್ಯಂಡ್ ಲಾಸ್ಟ್ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ಕು ನಾನು ಲಿಪ್ ಲೈನರ್ ಅಲ್ಲ, ಜಸ್ಟ್ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಇದು ಆಲ್ ಟೈಮ್ ಫೇವ್ರೆಟ್ ಕಲರ್ ನನಗೆ. ಎವ್ರಿ ಟೈಮ್ ನಮ್ಮ ಅಕ್ಕ ನಮ್ಮ ಅಕ್ಕಗೆ ಇಷ್ಟ ಇಲ್ಲ ಈ ಕಲರ್, ಬಟ್ ನನಗಿಷ್ಟ.
ಕಲರ್ ಅದು
ಆಲ್ ಟೈಮ್ ನಾನು ಇದೇ ಕಲರೇ ಹಾಕೋದು. ನನಗೆ ಇದೊಂದು ಕಲರ್ ಬಿಟ್ಟು ಬೇರೆ ಯಾವ ಕಲರು ಇಷ್ಟ ಆಗಲ್ಲ. ಸೊ ಇದನ್ನ ಮಾತ್ರ ಅಪ್ಲೈ ಮಾಡ್ತೀನಿ.
ನೀನು ಅಪ್ಲೈ ಮಾಡ್ಕೊಂಡಿಲ್ಲ ಇರು, ಅಲ್ಲಿ ಕ್ಲೋಸ್ ಆಗುತ್ತೆ, ತಗೋ.
ಇವಾಗ ಯೂಸ್ ಮಾಡ್ತಿದ್ದೆ ಶಿರಿನ್ಗಿದು.
ಇಲ್ಲ, that's it, ಇಷ್ಟೇ. ಇಶ್ ಒಂದು ಬೊಟ್ಟಿಟ್ಕೊಂಡು ಫ್ರೀ ಏರ್ ಬಿಟ್ರೆ ನಂದು ರೆಡಿ ಆಯ್ತು. ಇನ್ನು ಅವಳದು ರೆಡಿ ಆಗೋದು ಒಂದು ಪೆಂಡಿಂಗ್ ಇದೆ ಅಷ್ಟೇ. ಓಕೆ, ಫೈನಲಿ ನಾನು ಹಿಂಗೆ ರೆಡಿ ಆಗಿದ್ದೀನಿ, ಇವಳು ಹಿಂಗೆ ರೆಡಿ ಆಗಿದ್ದಾಳೆ. ಅಲ್ಲಿ ನನ್ನ ಹಸ್ಬೆಂಡ್ ವೇಟಿಂಗ್. ಟೈಮ್ ಆಗೋಯ್ತು ಆ್ಯಕ್ಚುಲಿ. ನನ್ನ ಹಸ್ಬೆಂಡ್ ಸ್ವಲ್ಪ ಕೆಲಸ ಇತ್ತು ಅಂತ ಔಟ್ಸೈಡ್ ಹೋಗಿದ್ರೆ ಬರೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ಸೊ ಹಾಗಾಗಿ ಲೇಟ್ ಆಯಿತು. ಇಲ್ಲ ಅಂತ ಅಂದಿದ್ರೆ ಸ್ವಲ್ಪ ಬೇಗನೆ ಹೋಗಿದ್ರೆ ಮಕ್ಕಳು ನೀರಲ್ಲೆಲ್ಲ ಆಡಿಸ್ಕೊಂಡು ಕರ್ಕೊಂಡು ಬರ್ಬೋದಿತ್ತು. ಆಗಿಲ್ಲ.
One lakh ten thousand.
ನನ್ನ ಹಸ್ಬೆಂಡ್ ಈ ವಾಚ್ದು ಪ್ರೈಸ್ ಗೆಸ್ ಮಾಡ್ತಾರೆ ಈಗ. ಇದು ನಮ್ಮ ಅಕ್ಕ ತಗೊಂಡಿರೋ ವಾಚ್ ಅಂತೆ.
Ten thousand.
So silent ಆಗಿರು. ಸೊ ಇವಾಗ ನನ್ನ ಹಸ್ಬೆಂಡು ಈ ವಾಚ್ ಆಚೆ ಲೈಟ್ ಹಾಕು,
ಇಲ್ಲ, ನಂಗೆ ಗೊತ್ತಿಲ್ಲ.
ಇದು ಟೆನ್ ಕೆನಾ?
ಕರೆಕ್ಟಾಗಿ ಗೆಸ್ ಮಾಡು ನೋಡೋಣ ಎಷ್ಟು ಅಂತ.
ಅಲ್ಲ, ಹಾಕು ಸ್ವಿಚ್ಚು,
ಟೆನ್ ಟೆನ್ನ
ಹಾಂ, ಇನ್ನೂ ಒಂದು ಆಪ್ಷನ್ ಕೊಡ್ತೀನಿ, ಅದಕ್ಕಿಂತ ಜಾಸ್ತಿ,
ಎದ್ದಾಕು.
ಟೆನ್
ಟೆನ್ ಕೆಗಿಂತ ಜಾಸ್ತಿ,
ಹೌದಾ? ಫಿಫ್ಟೀನ್ ಟ್ವೆಂಟಿ ಫೈವ್ ಎಷ್ಟು?
ಕಳ್ಳಿ, ನೀನೇನಕ್ಕೆ ಹೋದ್ಲೆ ಗೊತ್ತಾ?
ಏಯ್ಟೀನ್ ಕೆ ಬಿಡಲಿ.
ನಾನು ಎದ್ರೆ ಅವ್ನು ಕೂರ್ತಾನಂತ.
ಹೌದು,
ಈ ವಾಚಿನ ಬೆಲೆ ಹದಿನೆಂಟು ಸಾವಿರ.
ಯಾವ ಬ್ರ್ಯಾಂಡ?
ನಮ್ಮ ಅಕ್ಕ ತಗೊಂಡಿದ್ದಾಳೆ. ಏನು ಬ್ರ್ಯಾಂಡ್ ಅದು?
ಹದಿನೆಂಟು ಸಾವಿರ.
ಸೊ ಅವಳು ತಗೊಂಡಿರೋ ವಾಚ್ ಅಂತ ಇದೆ ಹದಿನೆಂಟು ಸಾವಿರ ಆಗುತ್ತೆ.
ಚಾರ್ಜ್ ಹಾಕಿಲ್ಲ.
ಓ ಮೈ ಗಾಡ್.
ಎತ್ತಿಲ್ಲ ಅಂದ್ರೆ ನೋಡು.
ಆದರೆ ಏನು ಕಾಮಿಡಿ ಅಂದರೆ ಹದಿನೆಂಟು ಸಾವಿರ ಕೊಟ್ಟು ಅದಕ್ಕೆ ವರ್ತ್ ಇರಬೇಕು. ಅದನ್ನು ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ. ಎತ್ಕೊಂಡೋಗಿ ವಾರ್ಡ್ರೋಬಲ್ಲಿ ಇಡೋದಕ್ಕೆ ಅದಕ್ಕೆ ವ್ಯಾಲ್ಯೂ ಇರಲ್ಲ. ಹದಿನೆಂಟು ಸಾವಿರ ವೇಸ್ಟು. ಅವಳು ಕೊಟ್ಟಿರೋದು ಹದಿನೆಂಟು ಸಾವಿರ ಅಂತ.
ನಾನು ಮೇಲೆ ಹಾಕ್ತೀನಿ, ಬರ್ತೀನಿ ನೀರು.
ಅದಕ್ಕೆ ಏ ಎತ್ಕೊಂಡೋಗಿ ಬೀರೋಲ್ಲಿ ಇಟ್ಟಿದ್ದಾಳೆ. Every day at least use ಮಾಡ್ಬೇಕು. ಅವಳು ಮಾಡಲ್ಲ, ಹೋಗೋದೇ ಹೊರಗಡೆಗೆ ಯಾವಾಗಲೂ, ಅವಾಗ ಮಾತ್ರ ಯೂಸ್ ಮಾಡ್ತಾಳೆ ಅಷ್ಟೇ.
ಮರ್ತೋದಂಗಾಗೋಯ್ತು, ಸುಮಾರು ದಿವಸ ಬಂದು.
ಹಾಯ್ ಮಾಡು ಮನೆ. ಹಾಯ್, ನಡಿ ನಡಿ,
Bye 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 Shirin bye Shirin bye bye Shirin.
ಮುಂದೆ ನೋಡ್ಕೊಂಡು ಬೀಳ್ತೀಯಾ ಚಿಂಟು.
ಕ್ಯಾರೆ.
ಇದು ಅವ್ರ ಮನೆ.
ಮಧ್ಯಾಹ್ನ ಅಡುಗೆ chicken pepper fry, ghee rice, ಆಮೇಲೆ ಕೂರ್ಗ್ ಸ್ಪೆಷಲ್ ಕಡುಂಬುಟ್ಟು, ಆಮೇಲೆ ಚಿಕನ್ ಗ್ರೇವಿ ಮಾಡಿದ್ಲು. ಸೊ ಗ್ರೇವಿ ಇನ್ನು ನಾನು ಟೇಸ್ಟ್ ಮಾಡಿಲ್ಲ. ಸೊ ಸಾಯಂಕಾಲ ಹೋಗ್ಬಿಟ್ಟು ಟೇಸ್ಟ್ ಮಾಡಬೇಕು. ನನ್ನ ಹಸ್ಬೆಂಡ್ಗೋಸ್ಕರ ಪಾಪ ಮುದ್ದೆ ಎಲ್ಲ ಮಾಡಿಟ್ಟಿದ್ಲು. ನನ್ನ ಹಸ್ಬೆಂಡು ಹೊರಗಡೆನೆ ಮಾಡ್ಕೊಂಡು ಬಂದುಬಿಟ್ಟಿದ್ರು. ಸೊ ಇನ್ನು ರಾತ್ರಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಂದ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಇದೆ ಕೋಡಿಕಟ್ಟೆ ಅನ್ನೋ ಪ್ಲೇಸು. ವಾಟ್ರೆಲ್ಲ ಇದೆ ಅಂತ ಆಡೋದಕ್ಕೆ. ಇವರೆಲ್ಲ ಲಾಸ್ಟ್ ಟೈಮ್ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಬಟ್ ಈ ಸಲ ನಾವು ಹೋಗೋಷ್ಟೊತ್ತಿಗೆ ಫುಲ್ಲು ಇವ್ರು ಹೋದಾಗ ಫುಲ್ ವಾಟರ್ ಇತ್ತಂತೆ. ಸೊ ಇವಾಗ ನಾವು ಹೋಗ್ಬೇಕಾದ್ರೆ ಎಷ್ಟಿದೆ ಏನು ಅಂತ ಗೊತ್ತಿಲ್ಲ. ಬಟ್ ಏನಂದ್ರೆ ನೈಟ್ ಆಗ್ತಾ ಇದೆ ಇವಾಗ. ಆಲ್ರೆಡಿ ಫುಲ್ ಚಳಿ, ಆಚ್ ಕಡೆ ಬಂದ್ರೆ ಗಾಳಿ ಬುಸೋ ಅಂತ ಬರುತ್ತೆ. ಸೊ ಇವಾಗ ಮಕ್ಕಳನ್ನ ಎಳ್ಸಿದ್ರೆ ಆಲ್ರೆಡಿ ನನ್ನ ಮಗಳಿಗೆ ಕೆಮ್ಮು ಎಲ್ಲ ಕೋಲ್ಡ್ ಎಲ್ಲ ಆಗ್ಬಿಟ್ಟಿದೆ. ಹಾಗಾಗಿ ಬೇಡ ಅಂತ ಅನ್ಕೊಂಡಿದೀನಿ. ಅಲ್ಲಿ ಹೋದ್ಮೇಲೆ ನೀರ್ ನೋಡಿದ್ರೆ ಮಕ್ಳಿರಲ್ಲ. ಬಟ್ ನೋಡೋಣ ಅಲ್ಲಿ ಕಂಡೀಷನ್ ಹೆಂಗಿದೆ ಅದ್ರ ಮೇಲೆ. ನಮ್ಮ ಅಜ್ಜಿ ಏನೋ ಬಿದ್ದು ಪಾಪ ಕಾಲು ಏಟ್ ಮಾಡ್ಕೊಂಡ್ಬಿಟ್ಟಿದಾರಂತೆ.
ಸೊ ಅದಕ್ಕೆ ನಾಳೆ ಪ್ಲ್ಯಾನ್ ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ಬೇಕು ಅಂತ ನನಗೂ ನಮ್ಮ ಅಕ್ಕಗೂ ಇತ್ತು. ಹಿಂಗಾದ್ಮೇಲೆ ನಾವು ಕರ್ಕೊಂಡು ಹೋಗಲ್ಲ, ಯಾಕಂದರೆ ಸೇಫ್ಟಿ ಫಸ್ಟ್ ಇಂಪಾರ್ಟೆಂಟು. ಅವ್ರಿಗೆ ವಯಸ್ಸು ಬೇರೆ ಆಗಿದೆ. ಕರ್ಕೊಂಡೋಗೋ ಕಡೆ ನಾನು ಕರ್ಕೊಂಡು ಹೋಗಿದ್ದೀನಿ ಚೆನ್ನಾಗಿದ್ದಾಗ. ಇವಾಗ ಸ್ವಲ್ಪ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಮ್ಮ ಅಜ್ಜಿನ ಡ್ರಾಪ್ ಮಾಡ್ತಾ ಇದ್ದೀವಿ ನಾಳೆ ಪ್ಲ್ಯಾನ್ಗೆ. ಡ್ಯಾಮ್ ನೋಡಿ ಹೇಗೆ ಕಾಣಿಸುತ್ತೆ ಇಲ್ಲಿಂದ,
ಟೂ ವೀಲರ್ ಬರ್ಬೋದಲ್ಲ ಇಲ್ಲಿಂದ ಅಲ್ಲಿಂದ ಇಲ್ಲಿ.
K R S bridge. Actually ಇಲ್ಲೆಲ್ಲ ಭತ್ತ ಹಾಕಿದ್ರೆ ನೋಡಕ್ ಸಖತ್ತಾಗಿ ಕಾಣಿಸುತ್ತೆ. ಇವಾಗ ಖಾಲಿ ಖಾಲಿ. ಕೆ ಆರ್ ಎಸ್ ಅಲ್ಲಿ ಜಾಸ್ತಿ ನೀರಿಲ್ಲ, ಸ್ವಲ್ಪ ನೀರಿದೆ.
ಈ ಕಡೆ ನೀರು ಯಾವ ಕಡೆ ಬಿಟ್ಟವ್ರೆ.
ತುಂಬಾ ಕ್ಲೀನ್ ಇದೆ ಅಣ್ಣ.
ಹಾಂ,
ಹಾ, ನೀರ್ ಕಡಿಮೆ ಇದೆ, ಅದಕ್ಕೆ ಕ್ಲೀನ್ ಇದೆ. ಈ ಮಿಸ್ the route, ರೋಡನ್ನ ಮಿಸ್ ಮಾಡಿಬಿಟ್ಟು ಪಕ್ಕದ ರೋಡಿಗೆ ಬಂದಿದ್ದೀವಿ.
ಓ, ನೀವು ಇವಾಗ ಫಸ್ಟ್ ಬರ್ತಾ ಇರೋದ ಬಟ.
ಹ್ಞೂ, ಮತ್ತೆ ಇವಳೆ ಇವಳೆ ಹೇಳಿದ್ದು ಇಲ್ಲಿ ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ ಅಂತ.
ಏ, ಯಾರನ್ನ ಕೇಳಿಯಾದ್ರೂ ಹೋಗ್ರಿ.
ಚೆನ್ನಾಗಿದೆ, ಆಕ್ಚುಲಿ ರೋಡ್ ಮಿಸ್ ಆಗಿದೆ ಅಷ್ಟೇ.
ಇಲ್ಲ ಆ ರೋಡ್ ಅಂತೆ. ಸೊ ನಾವು ಈ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಬಂದ್ರೆ ನಾವ್ ಹಿಂಗೆ ಹೋಗೋದು.
ಅಲ್ಲಿ ಕಾಗೆಗಳು ಇಲ್ಲಿ ಇಲ್ಲಿ ನೋಡಮ್ಮ ಕಾಗೆಗಳು.
ಅಲ್ಲಿ ಯಾವ್ದೋ ಒಂದು ಲೆಫ್ಟ್ ಅಂತ ತೋರಿಸ್ತು. ಆ ಲೆಫ್ಟ್ ಅಲ್ಲಿ ಏನಾನ ಹೋಗಿದ್ದಿದ್ರೆ ಪಕ್ಕ ಹೋಗಿ ಹಳ್ಳಕ್ ಬೀಳ್ತಾ ಇದ್ವಿ. ಹಂಗಿದೆ ಕತ್ಲಲ್ಲೇ ನಾನು ಬಂದ್ಬಿಟ್ರೆ ಇವು ಓಕೆ
ಕೇಳಿ ಕೇಳಿ ಆಯ್ತಾ?
ಅಂಕಲ್, ಅಲ್ಲಿ ಟೆಂಪಲ್ ಇದೆಯಲ್ಲ, ಆ ಕಡೆ ಹೋಗ್ಬೇಕಾದ್ರೆ ಯಾವ ರೂಟ್? ಹಾ ಹಾ ಹಾ
ಕಾರ್ ಹೋಗುತ್ತಾ? ಕಾರ್ ಹೋಗುತ್ತಾ?
ಅದೇ ಅನ್ಕೊಂಡು ಎಲ್ಲೋ ಮಿಸ್ ಹೊಡಿತಾ ಇದೆ ರೋಡು ಅಂತ.
ಕಾರ್ ಡೌಟ್ ಇದು.
ನಾವು ಹೋಗುತ್ತೆ ಅಂತವ್ರಲ್ಲ ಅವರು.
ಅಲ್ಲಿ ಅಲ್ಲೊಂದು ಲೆಫ್ಟ್ ಐತೆ, ಅಲ್ಲಿ ಹೋಗೋಣ. ಹೋಗ್ಬೋದಾ?
ಸೊ ಆ ಗೂಗಲ್ ಮ್ಯಾಪ್ ನಂಬ್ಕೊಂಡು ಬಂದಿದ್ದಿದ್ರೆ ಗೋವಿಂದ. ಯಾಕೆಂದ್ರೆ ಅದು ಕಂಪ್ಲೀಟ್ ಹಳ್ಳ, ಅಲ್ಲಿ ಏನು ಇಲ್ಲ. ಲೆಫ್ಟ್ ತೋರಿಸ್ತಾ ಇದೆ, ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ಬೇಕಿತ್ತು ಅಂತ ಗೊತ್ತಿಲ್ಲ. ಕತ್ಲಲ್ಲಿ ನಾನು ಮೊದ್ಲೇ ಲೈಟ್ ಬೇರೆ ಇಲ್ಲ, ಕತ್ಲಲ್ಲಿ ಏನಾದ್ರು.
ಏಯ್, ಕಲ್ಲು ಕಲ್ಲು.
ಸೊ ಇವಾಗ ರೋಡ್ ಮಿಸ್ ಮಾಡ್ಕೊಂಡು ಬಂದ್ವಿ. ಇವಾಗ ಪಕ್ಕದ ರೋಡಲ್ಲಿ ಹೋಗ್ಬೇಕಂತೆ. ರೋಡ್ ಚೆನ್ನಾಗಿದೆ ಅಂದ್ರು, ಏನೋ ಹೋಗ್ತಾ ಇದೀವಿ. ಸೊ ನೀರಂತೂ ಕಡಿಮೆ ಇದೆ. ನಾವು ಬಂದಾಗೆಲ್ಲ ಯಾವಾಗ ಮೈಸೂರಿಗೆ ಬರ್ತೀವೋ ಒಂದು ನೀರು ಜಾಸ್ತಿ ಇರುತ್ತೆ.
ಓ ಮೈ ಗಾಡ್, ಇದು ನೋಡಿ ಅಂತ ರೋಡ್ ಕಟ್ಸಾನೆ
ಯಾವ್ದಣ್ಣ?
ಹಂಗೆ
ಚೆನ್ನಾಗಿದೆ ಅಂದ್ರು. ಮತ್ತೆ ರೋಡು ಇಲ್ಲಿ ನೋಡಿ, ರೋಡ್ ಹೆಂಗಿದೆ, ಹಿಂಗಿದೆ ರೋಡು. ಈ ರೋಡಲ್ಲಿ
ಟ್ಯಾಂಕ್ ರೋಡ್
ಯೋ
ಈ ರೋಡಲ್ಲಿ ಹೆಂಗೆ ಹೋಗೋದು?
ಪಿಕಾಕ್ ಮಾ, ಪಿಕಾಕ್ಸ್ ಎಲ್ಲಿ ಎಲ್ಲಿ ಎಲ್ಲಿ?
ಸೊ
ಇಲ್ಲಿ
ಇಲ್ಲಿ ಎಷ್ಟು ಪಿಕಾಕ್ಸ್ ಇತ್ತು ಗೊತ್ತಾ?
ಓ ಅಲ್ಲ ಅಲ್ಲಿ ಪಿಕಾಕಪ್ಪ ನಿನ್ ಮುಂದೆ ದಾರಿ.
ಇದು
ನವಿಲ್ ನವಿಲು.
ನವಿಲ್.
ಸೊ ಇವಾಗ ನಾವು ಹೋಗ್ತಾ ಇದೀವಿ.
ನಾವ್ ಹೀಗಲ್ವಾ ಅಣ್ಣ ಬಂದಿದ್ದು?
ಏನಂದ್ರೆ
ಇಲ್ಲ, ಆ ರೋಡ್ ಬರ್ಬ.
ಯಾರಪ್ಪ ಯಾಕೋ?
ಅದೇನಂತ ಗೊತ್ತಿಲ್ಲ, ನಾನು ಯಾವಾಗ ಬರ್ತೀನೋ ಒಂದು ಮೈಸೂರಲ್ಲಿ ನೀರು ತುಂಬ ಹೋಗ್ತಾ ಇರತ್ತೆ, ಎಲ್ಲೂ ಇಳಿಯಕ್ ಬಿಡಲ್ಲ, ಎಲ್ಲೂ ಆಡಕ್ ಬಿಡಲ್ಲ. ಇಲ್ಲ ಯಾವಾಗ ಕಣ್ ತುಂಬಾ ನೋಡಕ್ ನೋಡ್ಬೇಕು ಅಂತ ಬರ್ತೀನೋ ಆಡ್ಬೇಕು ಅಂತ ಬರ್ತೀನೋ ಅವತ್ತು ನೀರೇ ಇರಲ್ಲ.
ಶಬಾಷ್.
ಅದೇನಂತಾನೆ ಗೊತ್ತಿಲ್ಲ, ನಾನು ಬರೋ ಟೈಮಿಂಗ್ಸ್ ಹಂಗೋ ಏನ್ ಕರ್ಮನೋ ಒಂದು ಗೊತ್ತಿಲ್ಲ, ಯಾವಾಗ್ಲೂ ಹಿಂಗೆ ಆಗುತ್ತೆ. ನೋಡಿ ಈ ರೋಡು ಚೆನ್ನಾಗಿದೆ, ಹೋಗಿ ರೋಡ್ ಸೂಪರ್ ಆಗಿದೆ ಅಂತೆಲ್ಲ ಹೇಳ್ಬಿಟ್ಟು ಕಳ್ಸಿದ್ರು. ಹಿಂಗಿದೆ ರೋಡು. ಈ ರೋಡಲ್ಲಿ ಹೋಗೋ ಅಷ್ಟೊತ್ತಿಗೆ ನಮ್ಮ ಕಾರೆಲ್ಲ ಸ್ಕ್ರ್ಯಾಚ್ಗಳು. ಪಾ ಆ ಕಡೆ ಈ ಕಡೆದೆಲ್ಲ ಕಡ್ಡಿಗಳೆಲ್ಲ ಗೀಚಿ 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 ಸ್ಕ್ರಾಚಸ್. ನೋಡಿ ಕೊಕ್ರೆಗಳು ನೋಡಿ ಹೆಂಗ್ ಕೂತಿದೆ.
ಬೆಳ್ಳ ಬೆಳ್ಳಕ್ಕಿ
ವಾವ್, ಬೆಳ್ಳಕ್ಕಿ ಬೆಳ್ಳಕ್ಕಿ ಸಖತ್ತಾಗಿದೆ ಅಲ್ಲ?
ನಮ್ಮ ಕಡೆನೇ ಹೇಳ್ತೀವಿ ಕೊತ್ತಂಬರಿ
ಎಷ್ಟೊಂದಿದೆ, ಮೈ ಗಾಡ್. ನಾನು ಜನ ಇರಲ್ಲ ಅಂತ ಅನ್ಕೊಂಡೆ, ಬ್ಯಾಡ್ ಇದಾರೆ ಜನ ಇದಾರೆ ನೋಡು ಕಾರ್ಗಳು.
ಜನನೇ ಇಲ್ಲ.
ನಾನ್ ಜನನೇ ಇರಲ್ಲ ಅಂತ ಅನ್ಕೊಂಡೆ, ಇಲ್ಲಿ ಬರ್ತಿರಲ್ಲ ಅಂತ.
ಏ ಜನ ಇಲ್ಲಪ್ಪ.
ಫೈನಲಿ ನಾವು ನಮ್ಮ ಡೆಸ್ಟಿನೇಷನ್ಗೆ ಬಂದಿದ್ದೀವಿ. ಸಂಜೆ ಮುಸ್ಸಂಜೆ ಹೊತ್ತಲ್ಲಿ ಚೆನ್ನಾಗಿದೆ.
ಟಚ್ ಮಾಡ್ಬೋದು ಇಲ್ಲಿ.
ಸೂರ್ಯ ಮುಳುಗ್ತಾ ಇದ್ದಾನೆ.
ಏ ಟಚ್ ಮಾಡ್ಬೋದು ನೀರ್ ಬಾ.
ನೀರೇನ್ ಚೆನ್ನಾಗಿದೆ ಅಲ್ಲಿ ನೋಡಿ, ನೀರು ಚೆನ್ನಾಗಿಲ್ಲ ಅದು. ಸೊ ಹಿಂಗಿದೆ ಇಲ್ಲಿ. ಇನ್ನು ಇಲ್ಲಿ ದೇವಸ್ಥಾನ ಇದೆ ಆ್ಯಂಡ್ ಆ ಕಡೆ ಫೋಟೋ ಶೂಟ್ಸ್ಗೆಲ್ಲ ತುಂಬಾ ಚೆನ್ನಾಗಿದೆ ಅಂತೆ ಜಾಗ. ಆ್ಯಕ್ಚುಲಿ ನಮ್ಮ ಅಕ್ಕ ಲಾಸ್ಟ್ ಟೈಮ್ ಅವಳು ಅವಳು ಇನ್ಸ್ಟಾದಲ್ಲಿ ಹಾಕಿದ್ಲು ಆ್ಯಂಡ್ ಫೋಟೋಸ್ ಸಮೇತ ಕಳಿಸಿದ್ಲು ನನಗೆ, ಚೆನ್ನಾಗಿತ್ತು.
ಏ ಅಲ್ಲಿ ಹೋಗ್ಬೇಕೇ ಅಲ್ಲಿ
ಸೊ ಎಲ್ಲಿ ಫುಲ್ ನೀರಲ್ಲೂ ಫುಲ್ ಖಾಲಿ, ಏನೂ ಇಲ್ಲ ಅಲ್ಲಿ.
ನೀರಂದ್ರೆ ಮಳೆನೇ ಇಲ್ಲ, ನೀರು ಇಲ್ಲ, ಬತ್ತೋಗೈತೆ.
ಎಲ್ಲಿ ಹೋಗ್ತೀಯ? ಅಲ್ಲಿ ಹೋಗೋದ ನೀರಾಗ ಹಾಕ್ಬಿಡ್ಲಾ?
ಹೇಳು ಇವಾಗ. ಇವಾಗ ನನ್ನ ವ್ಯೂವರ್ಸ್ ಎಲ್ಲಾರ್ಗು ಒಳ್ಳೆ ಪ್ಲೇಸ್ ತೋರಿಸ್ತೀನಿ ಅಂತ ಕರ್ಕೊಂಬಂದೆ. ಖಾಲಿ ಪ್ಲೇಸ್ ತೋರ್ಸೋದಕ್ಕೆ ಅದು ಇಷ್ಟು ಗಲೀಜಾಗಿರೋ ಜಾಗಕ್ಕೆ ಕರ್ಕೊಂಬಂದಿದ್ಯಾ.
ಚೆನ್ನಾಗಿದೆ, ನೀನ್ ಬಂದು ಟೈಮ್ ಸರಿಲ್ಲ.
ನಾನು ಬರೋ ಟೈಮೆಲ್ಲ ಹಿಂಗೆ ಇರುತ್ತೆ ಯಾವಾಗಲೂ.
ನಾನು ನೋಡು, ಆಕ್ಚುಲಿ ಇದೆಲ್ಲ ಫುಲ್ ಉಪ್ಪು ಬರುತ್ತಾ.
ಅಟ್ಲೀಸ್ಟ್ ಇವಳು ವಿಡಿಯೋ ಹಾಕಿದಾಗ ಆ ಮೇಲೆವರೆಗೂ ಕಲ್ಲುವರೆಗೂ ನೀರಿತ್ತು. ನಾನು ಬಂದಾಗ ಬರೀ ಕಲ್ಲುಗಳು ಮಾತ್ರ ಕಾಣಿಸ್ತಾ ಇದ್ದು. ಅಲ್ಲಿ ಏನೆಲ್ಲ ಕಷ್ಟ ಪಡ್ಬೇಕು, ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಈ ಬಂಡೆ ಕಲ್ಲೆಲ್ಲ ದಾಟ್ಕೊಂಡು ಇಲ್ಲಿಂದ ಹೋಗ್ಬೇಕು. ಬರೀ ನೀನು ಹಂಗೆ ನಾನ್ ಬಿದ್ದಿರೋದ್ ಬೀಳೋದ್ ನೋಡ್ಕೊಂಡು
Oh my God.
ಆ ಕಲ್ಲೆಲ್ಲ ಹುಷಾರು. ಇವಳ ಟರ್ನ್, ಬಿದ್ದೋಗ್ತೀಯಾ? ಹುಷಾರು, ಕಲ್ ಜಾರುತ್ತೆ. ಸೊ ಫೈನಲಿ ಕೆಳಗಡೆವರೆಗೂ ಬಂದ್ವಿ. ಇವಾಗ
ಇಲ್ಲ ಇಲ್ಲ ಇಲ್ಲ, ಆ ನೀರಾಗ ಇಳೀರದು ಅಲ್ಲಿ ಐತಲ್ಲ ನೀರಲ್ಲಿ.
ಕ್ಯಾಂಡಿ ಪಿಕ್ಸ್ ಬಂತು.
ಅಲ್ಲ ಅಲ್ಲಿ ಮರಳು ಮರಳೈತೆ ನೋಡು, ಮರಳು ಮರಳೈತೆ ನೋಡು, ಬಂಡೆ ಕಲ್ ನೋಡ.
ಹೌದಾ? ಮೋಕ್ಷ ಅಲ್ಲಿಂದ ತೆಗಿ.
ಮಮ್ಮಿ, ನಿಮ್ಮ ಅಕ್ಕನ್ಗ ಕಟ್ಟು ಹಿಂಗೆ ಇಕ್ಕೋ ಹಿಂಗೆ. ನೀವಿಬ್ರು ಇಲ್ಲಿ ಫುಲ್ ಬೆಳ್ಳ ಕಾಣಿಸ್ತಾ ಇದ್ದೀರಾ.
ಹೌದಾ?
ಮಾ ಹಂಗೆ ಏನ್ ಮಾಡಿ ನಿಂತ್ಕೊಳ್ಳಿ ಚಿಕ್ಕ ಮಗು ತರ. ಸ್ವಲ್ಪ ಹತ್ರ ಹಿಂದೆ ಹೋಗಿಲ್ಲ ಅಂದ್ರೆ ಹತ್ರ ಬಂದ್ಬಿಟ್ಟಿಕ್ಕೋ.
ಬಿಟ್ಬಿಟ್ಟೆ ಹೆಂಗೆ?
ಬೆಂಡಾಗು ಸ್ವಲ್ಪ.
ಹಾ
ಹಾ ಹಿಂಗೆ. One two ಸೈಂಟಿಫಿಕ್.
ನೋಡಿದ್ರಲ್ಲ ನನಗೆ ಕ್ಯಾಮ್ರಾಮ್ಯಾನ್ ಯಾರು ಅಂತ, ಹಾಗೆ ಪೋಸ್ ಎಲ್ಲ ಯಾರು ಹೇಳ್ಕೊಡ್ತಾರೆ ಅಂತ. ನನ್ನ ಮಗಳು ನನ್ನ ಮಗ ಇಬ್ಬರೂ ನನಗೆ ಕ್ಯಾಮ್ರಾಮ್ಯಾನ್ಸು. ಯಾವುದೇ ರೀಲ್ಸ್ ಮಾಡ್ಬೇಕಂದ್ರೂ ಅಥವಾ ಯಾವುದೇ ಫೋಟೋಸ್ ತೆಗಿಬೇಕಂದ್ರೂ ನನ್ನ ಮಗಳು ತುಂಬ ಚೆನ್ನಾಗಿ ಮಾಡಿಕೊಡುತ್ತೆ ನನಗೆ. ನನ್ನ ಮಗನೂ ಅವಾಗವಾಗ ತೆಗಿತಾನೆ, ಬಟ್ ಅಷ್ಟೊಂದು ಅವನಿಗೆ ಫೋನೆಲ್ಲ ಇಟ್ಕೊಳ್ಳೋದಕ್ಕೆ ಬರಲ್ಲ. ಹಾಗೆ ಕೆಲವೊಮ್ಮೆ ನನ್ನ ಹಸ್ಬೆಂಡ್ ಕೂಡ ಮಾಡಿಕೊಡ್ತಾರೆ. ಏನಾದರೂ ಫೋಟೋಸ್ ತೆಗಿಬೇಕು ಅಥವಾ ರೀಲ್ಸ್ ಏನಾದರೂ ಮಾಡಬೇಕು ಅಂದರೆ ನನ್ನ ಹಸ್ಬೆಂಡ್ ಕೂಡ ನನಗೆ ಸಪೋರ್ಟ್ ಮಾಡಿಕೊಡ್ತಾರೆ. ತುಂಬ ಆಸೆಯಿಂದ ಬಂದೆ, ನೀರು ಜಾಸ್ತಿ ಇರುತ್ತೆ ಆಟ ಆಡ್ಬೋದು ಅಂತ ಅಂದ್ಬಿಟ್ಟು, ಬಟ್ ನೀರೇನು ಅಷ್ಟೊಂದಾಗಿರಲಿಲ್ಲ. ಸುಮ್ಮನೆ ಕಾಲು ಜಸ್ಟ್ ಪಾದ ಮುಳುಗೋಷ್ಟಷ್ಟೇ ಇತ್ತು ನೀರು. ಹಾಗೆ ಸಂಜೆ ಆಗ್ತಾ ಇರೋದ್ರಿಂದ ಜಾಸ್ತಿ ಫೋಟೋಸು ವೀಡಿಯೋಸ್ ಎಲ್ಲ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಕೊಡ್ತಾಳೆ ನಮ್ಮ ಅಕ್ಕ ಅಂದ್ರೆ ನನ್ನ ಮಗಳನ್ನ ಕ್ಯಾಮ್ರಾಮನ್, ಪರ್ಸನಲ್ ಕ್ಯಾಮ್ರಾ ಮ್ಯಾನ್ ಮಾಡ್ಕೊಂಡ್ಬಿಟ್ರೆ. ಚಿಂಟು ಬೇಡ, ಚಿಂಟು ಬೇಡ, ಪರ್ಸನಲ್ ಕ್ಯಾಮ್ರಾಮ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆಗಿದೆ ಟೈಮ್ ಇವಾಗ ಆರೂವರೆ ಆಗಿದೆ ನೋಡಿ. ಮೀನ್ ಹಿಡಿತಾ, ಮೀನ್ದು ಬಲೆ ಹಾಕಿದ್ರಲ್ಲ ಅದೆಲ್ಲ ತೆಗಿಯೋದಕ್ಕೆ ಬಂದಿದ್ದಾರೆ. ಪಾಪ ನನ್ನ ಮಗಳು ಇಷ್ಟೊತ್ತು ಕ್ಯಾಮ್ರಾಮ್ಯಾನ್ ಆಗಿತ್ತು, ಇವಳಿದಾಳಲ್ಲ ಇವಳು. ಬಾರೇ, ಇಲ್ಲ ಇಲ್ಲ ಇದ್ ಬಿಡು ಇವತ್ತೆಲ್ಲ. ನಮ್ಮ ಅಜ್ಜಿನ ಕರ್ಕೊಂಡು ಹೋಗೋದು. ನನ್ನ ಹಸ್ಬೆಂಡ್, ಅವ್ರ ಮಗ, ನನ್ನ ಮಗ ಎಲ್ಲ ಹೋಗ್ಬಿಟ್ಟಿದ್ದಾರೆ ಕಾರ್ ಹತ್ರ. ನನ್ನ ಮಗಳು ಪಾಪ ನಾನು ಕೇಳಿದ್ರೆ ಯಾವತ್ತೂ ಇಲ್ಲ ಮಮ್ಮಿ ಅಂತ ಹೇಳ್ದಿರ ನನ್ಗೆ ವೀಡಿಯೋಸ್ ಫೋಟೋಸ್ ತೆಗೆದುಕೊಡುತ್ತೆ. ಸೀರಿಯಸ್ಲಿ ನಿಜವಾಗ್ಲೂ ಬರೀ ಇದಕ್ಕೆ ಅಂತಲ್ಲ, ಎಲ್ಲದಲ್ಲೂ. ಇನ್ ಕೇಸ್ ಏನಾದರೂ ನಾನೇನಾದರೂ ಕೆಲಸ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟದ್ದು ಹೇಳಿದ್ರೆ ಅದಕ್ಕೂ ಅಷ್ಟೇ. ಹಾಗೆ ಓದೋ ವಿಷಯದಲ್ಲಾಗಿರ್ಬೋದು ಅಥವಾ ನಮ್ಗೆ ಸಪೋರ್ಟ್ ಮಾಡೋ ವಿಷಯದಲ್ಲಾಗಿರ್ಬೋದು, ನನ್ಗೆ ನಂಬರ್ ಒನ್ ಅಂದರೆ ಫಸ್ಟ್ ನನ್ನ ಮಗಳೇ ಬರೋದು. ಯಾ ನನ್ನ ಹಸ್ಬೆಂಡ್ಗಿಂತ ಫಸ್ಟ್ ನನ್ನ ನನ್ನ ಮಗಳೇ ಬರೋದು. ಹಾಂ ಏನಾಯ್ತು?
ಯಾಕೆ ಬೇಕು?
ಒಂದು ನಿಮಿಷ. ಇಲ್ಲಿ ಇವಾಗ ಫಿಶ್ ಆ್ಯಂಡ್ ಕ್ರಾಬ್ಸ್ ತಿನ್ನೋದಕ್ಕೆ ಬಂದಿದ್ದೀವಿ.
ನಿಮ್ಮ ಅಜ್ಜಿಗೆ ಅನ್ಬೇಕು.
ಪ್ರಾನ್ಸ್ ಇಲ್ವಾ?
ಪ್ರಾನ್ಸ್ ಇಲ್ಲ ಮೇಡಮ್, ಪ್ರಾನ್ಸ್ ಬರೀ ಬ್ಯಾಕ್ ವಾಟರ್ ಫಿಶ್ ಮಾತ್ರ ಇಲ್ಲ, ಬರೀ ಬ್ಯಾಕ್ ವಾಟರ್ ಫಿಶ್ ಇಲ್ಲ.
ಪ್ರಾನ್ಸ್ ಇಲ್ಲ. ನಮ್ಮ ಅಜ್ಜಿ ಪ್ರಾನ್ಸ್ ಏನಿದೆ? ಬ್ಯಾಕ್ ವಾಟರ್ ಫಿಶ್ ಅವೇ ಕ್ರ್ಯಾಬ್ಸ್ ಇದೆ. ನಮ್ಮ ಅಜ್ಜಿ ಏಡಿನೂ ತಿನ್ನಲ್ಲ, ಮೀನು ತಿನ್ನಲ್ಲ.
ಚಿಲ್ಲಿ ಮಾಡೋಣ,
ಅಲ್ಲ, ಚಿಲ್ಲಿ ಅಂದ್ರೆ ಬೇಯಿಸ್ಬಿಟ್ಟು
ಇಲ್ಲಿರೋದೆಲ್ಲ ಬರೀ ಮೀನು
ಚಿಲ್ಲಿ ಮಾಡ್ಬೇಕಾ?
ಬೇಡ ಬಿಡು, ಅದು ಬೇಕೇ ಬೇಕು ಅಂತೇನಿಲ್ವಲ್ಲ
ಕ್ರ್ಯಾಬ್ ಅಷ್ಟೇ. ಬೇರೆ ಏನ್ ತಿಂತೀಯಾ? ಬೇರೆ ಏನಿದೆ?
ಇವಾಗ ತಾನೇ.
ಮೇಡಮ್. ಪಾಂಪ್ಲೆಟ್ ಇದೆ, ಕಾಟ್ಲಾ ಇದೆ, ಜಿಲೇಬಿ ಇದೆ. ಬೋನ್ಲೆಸ್ ಇತ್ತು, ಇವತ್ತು ಇರಲಿಲ್ಲ, ಖಾಲಿ ಆಗಿದೆ.
ನನಗೆ ಮೀನೇ ಬೇಡ ಸದ್ಯ ಬಿಡು.
ಇದೆಷ್ಟು ಪೀಸು?
ಹಾ, ಅವಳು ಮೀನು ತಿಂತಾಳೆ. ಅಜ್ಜಿ ಮೀನು ಕ್ರ್ಯಾಬ್ ಎಲ್ಲ ತಿನ್ನಲ್ಲ. ಸೊ ಅಜ್ಜಿಗೆ ಈಗ ಫ್ರೈಡ್ ರೈಸ್ ತಗೊಂಡಿದ್ದೀರಿ. ಪಕ್ಕದ ಶಾಪಲ್ಲಿ ಫ್ರೈಡ್ ರೈಸು, ಇಲ್ಲಿ ಫ್ರೈಡ್ ರೈಸ್ ಕೂಡ ಖಾಲಿಯಾಗಿದೆ. ಸೊ ಹಾಗಾಗಿ ಇವಾಗ ಪಕ್ಕದ ಶಾಪಲ್ಲಿ ಫ್ರೈಡ್ ರೈಸ್ ಹೇಳಿದ್ದೀರಿ, ಇಲ್ಲಿ ಫಿಶ್ ಹಾಗೆ ಕ್ರ್ಯಾಬ್ಸ್ ಹೇಳಿದ್ದೀರಿ. ನಮ್ದು ಮೀನು ಇಲ್ಲಿ ಬೇಯ್ತಾ ಇದೆ.
ಇದೆಷ್ಟು?
ಇದು ಯಾವ್ದು ಗೊತ್ತಾ? Kengal Siddeshwara fish centre. ಏಡಿ ಚಿಲ್ಲಿ ಫ್ರೈ ತಗೊಂಡಿದ್ದಾರೆ.
ಈ ಚಾಯ್ಪ
ಆಕ್ಚುಲಿ ಚೆನ್ನಾಗಿರುತ್ತಂತೆ, ಬಟ್ ತಿನ್ನೋದಕ್ಕೆ ಬರಲ್ಲ ನಮಗೆ.
ಯಾಕೆ ಬರಲ್ಲ?
ನನ್ನ ಮಗಳು ತಿನ್ನುತ್ತೆ ಚೆನ್ನಾಗಿ, ಅವನು ತಿಂತಾನೆ.
ನಾವು ಸಾರು ಮಾಡೋ ಚಿಕ್ಕ ಕಾಲು ಹಾಕ್ತಾ ಇರಲಿಲ್ಲ, ದೊಡ್ಡ ದೊಡ್ಡ ಕಾಲು ಹಾಕ್ತಾ ಇದ್ವಿ.
ನನ್ನ ಹಸ್ಬೆಂಡ್ ಫೇವ್ರೆಟ್, ಎಷ್ಟು ಕೊಟ್ಟರು ಖಾಲಿ ಮಾಡಾಕ್ತಾರೆ. ಆ್ಯಕ್ಚುಲಿ ನನಗೆ ತಿನ್ನಕ್ಕೆ ಬರಲ್ಲ, ಬಟ್ ಸುಮ್ಮನೆ ಆ ಮಸಾಲ ಮಾತ್ರ ಟೇಸ್ಟ್ ಮಾಡ್ತೀನಿ ಅಷ್ಟೇ. ಸಿಕ್ಕಾಪಟ್ಟೆ ಖಾರ.
ಓ, ನಮ್ಗೆ ಇಷ್ಟು ಕರಿಯೋವಾಗಲೇ ಬಾ.
ಇದು ಚೆನ್ನಾಗಿದೆ, ಮಸಾಲ ಚೆನ್ನಾಗಿದೆ ಅಲ್ಲ?
ಹ್ಮ್
ಹ್ಞೂ
ನೀ ತಿಂದ್ರೆ ಬಿಡಿ ñಂಡು ಬೇಕಾ?
ಹ್ಞೂ ವಾವ್, ಸೂಪರ್, ಚೆನ್ನಾಗಿದೆ
ನೀರು ಒಂದು ಪ್ಲೇಟ್ ತರ್ಬೋದು.
ಚೆನ್ನಾಗಿದೆ.
ನಂಗೆ ಅರ್ಧ ಸಾಕು ಅಂತ ಹೇಳಿದ್ದೀವಿ, ಅರ್ಧನೂ ಗೊತ್ತಿಲ್ಲ.
ಸೊ ಫಿಶ್ ಬಂದಿದೆ, ನಾಲ್ಕು ಮೀನು.
ಅಲ್ಲ, ದೊಡ್ಡದು ಒಂದು ಹೇಳಿಲ್ಲ ಇಡ್ಲಿ ಎಲ್ಲ ಎಲ್ಲ ಜಿಲೇಬಿ.
ಯಾವ್ದು ಇದ್ರಲ್ಲಿ ದೊಡ್ಡದು ಯಾವುದು?
ದೊಡ್ಡದು ನಮ್ಗೆ ಬೇಕು, ದೊಡ್ಡದು.
ನಿಮ್ದು ಹಾಕಿಲ್ಲ ಇತ್ತ? ಓಕೆ.
ತವಕೆಲ್ಲ ಹೇಳಿಲ್ಲ ಹೇಳಿಲ್ವಾ?
ಹೇಳಿಲ್ಲ, ನಾಲ್ಕು ಹೇಳಿರಿ ಮೀಡಿಯಮ್.
ಮೀಡಿಯಮನಾ? ಹಾಕಿ.
ಓಕೆ, ನಾಲ್ಕು ಪ್ಲೇಟ್ ಮೀನು ಬಂದಿದೆ.
ಇದೇ ಎಕ್ಸ್ಟ್ರಾ ಮಸಾಲ.
ನನ್ನ ಹಸ್ಬೆಂಡ್ಗೆ, ನನ್ನ ಮಗಗೆ, ನನ್ನ ಮಗಳಿಗೆಲ್ಲ ಸೀ ಫುಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಮಗನಿಗಂತೂ ಫಿಶ್ ಅವನೇ ತಿಂತಾನೆ, ನಾನು ಬಿಡಿಸ್ಕೊಡ್ಬೇಕು ಅಂತಲೇ ಇಲ್ಲ. ಸೊ ಎಲ್ಲೇ ವಾಟ್ರ್ ಇರೋ ಟ ಕಡೆ ಹೋದ್ರು, ಅಂದರೆ ಈ ಬೀಚ್ ಕಡೆ ಅಥವಾ ಯಾವುದಾದ್ರು ನದಿ ಕಡೆ ಎಲ್ಲ ಹೋದರೆ ಅಲ್ಲೆಲ್ಲ ಫಿಶ್ ಮಾರ್ತಾ ಇರ್ತಾರಲ್ವ. ಸೊ ನನ್ನ ಹಸ್ಬೆಂಡು ಯಾವಾಗಲೂ ಎಲ್ಲೇ ಹೋದ್ರೂ ಅಂಥ ಜಾಗದಲ್ಲಿ ಫಿಶ್ ತಿಂದಿರ ಅಂತೂ ಬರೋದೇ ಇಲ್ಲ. ನಮಗಂತೂ ಪ್ರಾನ್ಸ್ ಅಂದರೆ ತುಂಬ ಇಷ್ಟ, ನನ್ನ ಹಸ್ಬೆಂಡ್ಗೆ ಕ್ರ್ಯಾಬ್ ಅಂದರೆ ತುಂಬ ಇಷ್ಟ. ಇವಾಗ ಬಂದ್ವಿ ಮನೆಗೆ. ಅಜ್ಜಿನ ಅಲ್ಲಿ ಮಾಮ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಇವಾಗ ಬಂದ್ವಿ. ಶಿರಿನ್ಗೆ ನಿದ್ದೆ ಬರ್ತದೆ. ಎಷ್ಟು ಚಳಿ ಆಗ್ತದೆ ಅಂದರೆ ಯಪ್ಪ, ಸಿಕ್ಕಾಪಟ್ಟೆ ಚಳಿ ಆಗ್ತದೆ. ಸೊ ನನಗಂತೂ ಹೊಟ್ಟೆ ಹಸಿತಾ ಇಲ್ಲ, ಅವಳು ಮಾಡೋದೆಲ್ಲ ಹಂಗೆ ಇದೆ. ಇನ್ನು ನಾಳೆ ತಿನ್ನಂಗಿಲ್ಲ. ನೋಡ್ಬೇಕು ಇವಾಗ ಯಾರು ತಿಂತಾರೋ, ತಿಂದ್ಬಿಟ್ಟು ಮುಗಿಸಿ ಬಿಗ್ ಬಾಸ್ ನೋಡಿ ಮಲ್ಗೋದು. ಸೊ
ಅವನು ಅವನು ಅವನು
ಮಾಡು, ಹಾಯ್ ಮಾಡು, ಹಾಯ್. ಫ್ಲೈಯಿಂಗ್ ಕಿಸ್ ಕೊಡಪ್ಪ, flying kiss, flying kiss. Biscuit ಎಲ್ಲ ಕಣೋ, ಫ್ಲೈಯಿಂಗ್ ಕಿಸ್ ಕೊಡೋ. ಸೊ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಹಾಗೆ ಮರೀದಿರ ನನ್ನ ಫೇಸ್ಬುಕ್ನ ಫಾಲೋ ಮಾಡೋದು, ಹಾಗೆ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching, good night.